ಮುಂದಿನ ಭಾಗ ಅರವತ್ತ ಒಂಬತ್ತನೆಯದು, ತಬಲಾ ಸಾತ್ ಸಂಗತ್ ದೋಷಗಳು. ಒಂದು, ಗಾಯನಕಾರರಿಗೆ ಅಥವಾ ವಾದನಕಾರರಿಗೆ, ನರ್ತನಕಾರರಿಗೆ ತಬಲಾ ಬಾರಿಸುವವರು ತಬಲಾ ಸಾತ್ ಹೇಗೆ ನೀಡಬೇಕು ಅನ್ನುವುದರ ಬಗ್ಗೆ ಅರಿವಿಲ್ಲದೆ ತಮ್ಮದರಲ್ಲಿಯೇ ತಾವೇ ಇರುತ್ತಾರೆ. ಎರಡು, ನಿಶ್ಚಿತ ಲಯದಲ್ಲಿ ಗಾಯನ ಅಥವಾ ವಾದನ ನಡೆದಾಗ ತಬಲಾ ಬಾರಿಸುವವರು ಅರಿವಿಲ್ಲದೆ ಲಯ ಜಗ್ಗಾಡುವುದು, ತಮ್ಮಷ್ಟಕ್ಕೆ ತಾವೇ ಬಡ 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 ಲಯ ಏರಿಸುವುದು, ಕಾರ್ಯಕ್ರಮ ಮುಗಿಸುವ ಮೊದಲೇ ತಬಲಾ ಸಾತ್ ಮುಗಿಸಿ ಕೂಡುವುದು. ಮೂರು, ಕಾರ್ಯಕ್ರಮ ನಡೆದಾಗ ಮಧ್ಯದಲ್ಲಿ ತಬಲಾ ಡಗ್ಗಗಳನ್ನು ತೊಡೆಯ ಮೇಲೆ ಇಟ್ಟುಕೊಂಡು ಬಾರಿಸುವುದು. ನಾಲ್ಕು, ಮೈಕಿನ ಬಗ್ಗೆ ಕಲ್ಪನೆ ಇಲ್ಲದೆ ಮೈಕನ್ನು ತಬಲಾದ ಅತಿ ನಿಕಟದಲ್ಲೇ ಇಡುವುದು, ಗಾಯನ ವಾದನಕ್ಕಿಂತ ಕೇವಲ ತಬಲಾ ಸಾತ್ ಮಾತ್ರ ಜೋರಾಗಿ ಕೇಳಿಸುವ ಹಾಗೆ ಬಾರಿಸುವುದು. ಇಲ್ಲಿ ತಬಲಾ ಸಾತ್ ನಾಶವಾಗಿ ತಬಲಾ ಸೋಲೋ ಆಗುತ್ತದೆ, ಗಾಯನ ವಾದನ ಕೇವಲ ಸಾತ್ ಆಗುತ್ತದೆ, ಗಾಯನ ವಾದನ ಪ್ರಾಧಾನ್ಯತೆ ಕಳೆದುಕೊಳ್ಳುತ್ತದೆ. ಐದು, ಹಾಡಿನ ಸಮ್ ಯಾವ ಶಬ್ದದ ಮೇಲೆ ಬರುತ್ತದೆ ಆ ಸಮ್ ತೋರಿಸುವ ಪೂರ್ವದಲ್ಲಿಯೇ ಒಂದು ಸಣ್ಣ ತುಕಡ ಹಚ್ಚಿ ಸಮ್ ತೋರಿಸದೆ ಸೀದಾ ಸೀದಾ ನೇರವಾಗಿ ಸಮ್ ಬಾರಿಸುವುದು ಅಷ್ಟೊಂದು ಯೋಗ್ಯವಲ್ಲ. ಆರು, ಸವಾಲು ಜವಾಬು ಬಾರಿಸುವಾಗ ತಬಲಾ ವಾದಕರು ನಿಜವಾದ ಬೋಲುಗಳನ್ನು ಬಾರಿಸದೆ ಒಟ್ಟು ಅದರಂತೆ ಅನಿಸುವ ಹಾಗೆ ಬಾರಿಸುವುದು ತಪ್ಪು. ಏಳು, ತಬಲಾ ಬೌಲುಗಳನ್ನು ಬಾರಿಸುವಾಗ ಭಾವರಹಿತ ಇರುವುದು, ಗಂಟು ಮುಖ ಹಾಕಿರೋದು, ತಲೆ ಯಾವಾಗಲೂ ಕೆಳಕ್ಕೆ ಇಡುವುದು, ಮೈ ಕೈಗಳನ್ನು ಅತಿಯಾಗಿ ಅಲುಗಾಡಿಸುವುದು ತಪ್ಪು. ಎಂಟು, ಕಲಾವಿದರು ರಾಗವನ್ನು ತಮ್ಮ ಸುಂದರ ಕಲ್ಪನೆ, ಅನಿಸಿಕೆ, ತರ್ಕ ಹಾಗೂ ಭಾವನೆಯಲ್ಲಿ ತಮ್ಮನ್ನು ತಾವು ಮರೆತು ರಾಗದಲ್ಲಿ ರಾಗವಾಗಿ ಹೃದಯದ ಅಂತರಾಳದಿಂದ ಮಧುರ ಕಂಠದ ಮುಖಾಂತರ ಹೊರಹೊಮ್ಮುವ ಸ್ಥಾಯಿ ಇರಲಿ, ಅಂತರ ಇರಲಿ, ಆಲಾಪ ಇರಲಿ, ತಾನುಗಳು ಇರಲಿ, ಸೂಕ್ಷ್ಮ ಕೆಲಸ ಮಾಡುತ್ತಾ ಇರಲಿ, ರಾಗದ ಲಕ್ಷಣ ಹಾಗೂ ರಾಗದ ಸೌಂದರ್ಯ ಹೊರತರುತ್ತಾ ಇರುವಾಗ ಬೋಲುಗಳನ್ನು ಯಾವ ಜಾಗದಲ್ಲಿ ತೆಗೆದುಕೊಳ್ಳಬೇಕು ಎಂಬುದು ಅರಿವಿಲ್ಲದೆ ತಬಲಾ ಸಾಥ್ ನೀಡುವವರು ಸಟ್ಟನೆ ಬೋಲುಗಳನ್ನು ಎಲ್ಲಿ ಬೇಕಾದಲ್ಲಿ ಬಾರಿಸುವುದರಿಂದ ಕಲಾವಿದನ ರಾಗದ ಕಲ್ಪನೆ ಹಾಳಾಗುತ್ತದೆ. ಒಂಬತ್ತು, ಕಲಾವಿದರು ಸಣ್ಣ ಧ್ವನಿಯಿಂದ ಸೂಕ್ಷ್ಮ ಕೆಲಸ ಮಾಡುತ್ತಿದ್ದಾಗ್ಯೂ ತಬಲಾ ವಾದಕರು ಮಾತ್ರ ಜೋರಾಗಿಯೇ ತಬಲಾ ಬಾರಿಸುವುದು. ಹತ್ತು, ತಬಲಾ ಬೋಲುಗಳನ್ನು ಅಸ್ಪಷ್ಟವಾಗಿ ಬಾರಿಸುವುದು, ದ್ರುತಗತಿನಲ್ಲಿ ವೇಗವಾಗಿ ಹೋಗದೆ ಶಾರ್ಟ್ ಕಟ್ ಬಾರಿಸುವುದು. ಹನ್ನೊಂದು, ಹೊಲಸು ಅರಿವೆ ಧರಿಸಿ ಮಾದಕ ಪದಾರ್ಥಗಳನ್ನು ಸೇವಿಸಿ ಕಾರ್ಯಕ್ರಮ ನೀಡುವುದು ಶಾಸ್ತ್ರಸಮ್ಮತವೂ ಅಲ್ಲ. ವಿಶೇಷ ಸೂಚನೆ: ಇದು ಕೇವಲ ತಬಲಾ ಕ್ಷೇತ್ರದಲ್ಲಿ ಮಾತ್ರವಲ್ಲ, ಸಾಥ್ ನೀಡುವ ಎಲ್ಲ ಕಲಾವಿದರಿಗೂ ಕರ್ತವ್ಯ ಹಾಗೂ ದೋಷಗಳ ಬಗ್ಗೆ ಅರಿವು ಇರಬೇಕು. ಎಪ್ಪತ್ತನೆಯ ಭಾಗ ಈಗ ಓದುವುದಕ್ಕೆ ಶುರು ಮಾಡ್ತೀನಿ. ಸಂಗೀತದಲ್ಲಿ ತಾಳ ಮತ್ತು ಲಯದ ಮಹತ್ವ. ಸ್ವರ ಮತ್ತು ಲಯಗಳು ಸಂಗೀತದಲ್ಲಿ ಬಹಳ ಮಹತ್ವದ ಸ್ಥಾನ ಪಡೆದಿವೆ. ಸ್ವರ ಸಂಗೀತ ಮನೆತನದ ಸರ್ವಸ್ವ ಹೇಗೋ ಹಾಗೆಯೇ ಲಯವು ಕೂಡ ಸಂಗೀತ ಮನೆತನಕ್ಕೆ ಅಷ್ಟೇ ಮಹತ್ವದ್ದು ಆಗಿದೆ. ಗಾಯನಕ್ಕೆ ಅಥವಾ ವಾದನಕ್ಕೆ ತಾಳ ಅಥವಾ ಲಯ ಇರದಿದ್ದರೆ ಅದು ಗಾಯನ ಅಥವಾ ವಾದನ ಅನಿಸಿಕೊಳ್ಳುವುದಿಲ್ಲ. ಇಂತಹ ಅಂಶಗಳನ್ನು ಕಂಡೇ ಸ್ವರ ಮಾತಾ ಲಯ ಪಿತಾ ಅಂದಿದ್ದಾರೆ. ತಾಳ ಹಾಗೂ ಶ್ರುತಿಗಳ ಪರಿಪೂರ್ಣ ಜ್ಞಾನವು ಮೋಕ್ಷ ಮಾರ್ಗಕ್ಕೆ ದಾರಿ ಆಗಿದೆ.
ತಾಳ ಅತ ಅಥವಾ ಲಯ ಇರದಿದ್ದರೆ ಕಲಾವಿದರ ಸಂಗೀತಕ್ಕೆ ಲಗಾಮು ಇಲ್ಲದ ಕುದುರೆಯಂತೆ. ಅಂದರೆ ಸಂಗೀತಗಾರನು ಸಂಗೀತ ಸಾಧನೆ ಮಾಡುವಾಗ ಅಥವಾ ಸಂಗೀತ ಸಭೆಯು ನಡೆದಾಗ ತಮ್ಮ ಮನಸ್ಸಿಗೆ ಬಂದಂತೆ ವೇಗವಾಗಿ ಹಾಡುವುದನ್ನಾಗಲಿ ಅಥವಾ ಅತೀ ಕಡಿಮೆ ವೇಗದಲ್ಲಿ ಹಾಡುವುದನ್ನಾಗಲಿ ಮಾಡಿದಾಗ ತಾಳವು ಆತನನ್ನು ಎಚ್ಚರಿಸುತ್ತದೆ, ನಿಯಂತ್ರಿಸುತ್ತದೆ ಹಾಗೂ ಲಯದಲ್ಲಿ ಗಾಯನ ಹಾಡಲು ಹೇಳುತ್ತದೆ. ಇದೇ ಸಂಗೀತದಲ್ಲಿ ಇರುವ ಲಯದ ಮಹತ್ವ. ಯಾವ ಆಧಾರದ ಮೇಲೆ ಗಾಯನ, ವಾದನ ಹಾಗೂ ನೃತ್ಯ ಸಾಗುತ್ತದೆಯೋ ಆ ಆಧಾರ ಮಾಪನಕ್ಕೆ ತಾಳ ಅನ್ನುತ್ತಾರೆ. ಸಂಗೀತ ಹಾಗೂ ನೃತ್ಯಕ್ಕೆ ತಾಳ ಶೋಭೆ ಕೊಡುತ್ತದೆ. ಲಯವೇ ತಾಳದ ಮೂಲ ಆಧಾರವಾಗಿ ಇದೆ. ಸಾಹಿತ್ಯವನ್ನು ಸಂಗೀತದಲ್ಲಿ ಬೆರೆಸಿ, ಸಂಗೀತವನ್ನು ಸಾಹಿತ್ಯದಲ್ಲಿ ಬೆರೆಸಿ, ಈ ಎರಡನ್ನೂ ತಾಳದಲ್ಲಿ ಅಳವಡಿಸಿ ಶ್ರೋತೃಗಳಿಗೆ ಸಂಗೀತ ದಾಸೋಹದ ಪಂಚಾಮೃತ ಉಣಬಡಿಸಬೇಕಾಗುತ್ತದೆ. ಇದರಿಂದ ಸಂಗೀತ ಹಾಗೂ ತಾಳ ಒಂದಕ್ಕೆ ಒಂದು ಬಹಳ ಸಂಬಂಧ ಇದೆ ಅನ್ನುವುದು ಅರಿವಾಗುತ್ತದೆ. ಸಂಗೀತವನ್ನು ತಾಳದಿಂದಾಗಲಿ ಅಥವಾ ತಾಳದಿಂದ ಸಂಗೀತವನ್ನಾಗಲಿ ಪ್ರತ್ಯೇಕಿಸಲು ಯಾರಿಂದಲೂ ಸಾಧ್ಯ ಇಲ್ಲ. ಒಂದೇ ಮಾತಿನಲ್ಲಿ ಹೇಳಬೇಕೆಂದರೆ ಸಂಗೀತ ಮತ್ತು ತಾಳ ಲಯಗಳು ಇವು ಪಕ್ಷಿಗೆ ಎರಡು ರೆಕ್ಕೆಗಳು ಇದ್ದಂತೆ. ಅಕಸ್ಮಾತಾಗಿ ಸಂಗೀತದಿಂದ ತಾಳ ಲಯಗಳನ್ನು ತೆಗೆದುಹಾಕಿದರೆ ಅಥವಾ ಸಂಗೀತ ಜಗತ್ತಿನಲ್ಲಿ ತಾಳ ಅನ್ನುವುದು ಇರದಿದ್ದರೆ ಮದುಮಗಳಿಲ್ಲದೆಯೇ ಮದುವೆ ಮಾಡಿಕೊಂಡಂತೆ ಆಗುತ್ತಾ ಇತ್ತು. ಯಾವಾಗ ಈ ನಮ್ಮ ಜಗತ್ತು ಹುಟ್ಟಿತೋ ಅವತ್ತೇ ಸಂಗೀತ ಹಾಗೂ ತಾಳ ಲಯಗಳು ಹುಟ್ಟಿದವು. ನಮ್ಮ ಜೀವನವು ತಾಳ ಲಯದಲ್ಲಿ ಲೀನವಾಗಿದೆ ಅಂದರೆ ತಪ್ಪಾಗಲಾರದು. ಅಷ್ಟೇ ಅಲ್ಲ, ಈ ಜಗತ್ತೇ ತಾಳ ಮತ್ತು ಲಯದಲ್ಲಿ ನಡೆಯುತ್ತಾ ಇದೆ. ಜಗತ್ತಿನ ಪ್ರತಿಯೊಂದು ವಸ್ತುವಿನ ಗತಿಯಲ್ಲಿ ಲಯ ಇರುತ್ತದೆ. ನಾವು ನಡೆಯುವಾಗ ನೋಡಿಕೊಂಡು ಎಚ್ಚರವಾಗಿ ಬೀಳದ ಹಾಗೆ ನಡೆಯುತ್ತೇವೆ. ಇದರಿಂದ ನಾವು ಜೀವನದ ಲಯದಲ್ಲಿ ಇದ್ದೇವೆ ಅನ್ನುತ್ತೇವೆ. ಮಾತನಾಡುವಾಗಲೂ ಸಹ ನೋಡಿಕೊಂಡು ಎಚ್ಚರವಾಗಿ ಮಾತನಾಡುತ್ತೇವೆ. ಮಾತನಾಡುವಾಗ ತಪ್ಪಿದರೆ ಶಬ್ದಗಳು ಸ್ಪಷ್ಟವಾಗಿ ಉಚ್ಚಾರ ಆಗುವುದಿಲ್ಲ. ತಾಳ ತಪ್ಪಿದ ಬಾಳು ಹಾಳು ಎಂಬ ಮಾತೇ ಇದೆ. ಹೀಗೆ ನೋಡಿದರೆ ತಾಳ ಲಯಗಳು ನಮ್ಮ ಜೀವನದಲ್ಲಿ ಮಹತ್ವದ ಪಾತ್ರವನ್ನು ವಹಿಸುತ್ತವೆ. ಸ್ವರದ ಜನನದೊಂದಿಗೆ ಲಯವು ಹುಟ್ಟಿಕೊಂಡು ಬಂದಿದೆ. ಲಯವು ಸ್ವರವನ್ನು ತನ್ನ ಮಧುರ ಬಂಧನದಲ್ಲಿ ಬಂಧಿಸಿ ಮಾಧುರ್ಯದ ಪ್ರವಾಹವನ್ನು ಹೆಚ್ಚಿಸಿಕೊಡುತ್ತದೆ. ಯಾವುದೇ ರಾಗವನ್ನು ತಾಳದಲ್ಲಿ ಒಳಪಡಿಸಿದಾಗ ಒಂದು ಖಚಿತ ಲಯದ ಗತಿಯಲ್ಲಿ ಮುನ್ನಡೆದು ರಾಗದ ರಂಜಕ ವೃದ್ಧಿ ಆಗುತ್ತದೆ. ಲಯದಲ್ಲಿ ಅನೇಕ ಪ್ರಕಾರಗಳು ಇವೆ. ವಿಲಂಬಿತ, ಮಧ್ಯ ಹಾಗೂ ದ್ರುತ ಲಯ. ವಿಲಂಬಿತ ಲಯದ ಗತಿ ಅತಿ ಮಂದ, ಮಧ್ಯ ಲಯದ ಗತಿ ವಿಲಂಬಕ್ಕಿಂತ ಎರಡರಷ್ಟು ಇರುತ್ತದೆ. ದ್ರುತ ಲಯದ ಗತಿ ಮಧ್ಯ ಲಯದ ಎರಡರಷ್ಟು ಇರುತ್ತದೆ. ತಾಳದ ಬೇರೆ ಬೇರೆ ಲಯವು ಬೇರೆ ಬೇರೆ ತೆರನಾದ ಅನುಭವ ಕೊಡುತ್ತದೆ. ರಾಗದ ರಸಭಾವವನ್ನು ಪರಿಣಾಮಕಾರಿಯಾಗಿ ಹಾಡಬೇಕಾದರೆ ಅದನ್ನು ಬೇರೆ ಬೇರೆ ಲಯಗಳಲ್ಲಿ ಹಾಡಬೇಕು. ತಾಳದಲ್ಲಿಯ ಬೇರೆ ಬೇರೆ ಲಯಗಳು ರಾಗದಲ್ಲಿಯ ಬೇರೆ ಬೇರೆ ರಸಗಳ ಉದ್ದೇಶಿತ ಭಾವನೆಗಳನ್ನು ಮೂಡಿಸುತ್ತವೆ. ಕಲಾವಿದನು ಒಂದು ಲಯ ಕೊಟ್ಟು ಅದರಲ್ಲಿ ದ್ವಿಗುಣ, ಚೌಗುಣ, ಸಪಾಟತಾನ, ವಕ್ರತಾನ, ಕೂಟತಾನ ಅದರೊಂದಿಗೆ ಮೈಮರೆತು ಹಾವಭಾವ ರಸ ತುಂಬಿ ಹಾಡಿದರೆ ತಾಳದಲ್ಲಿ ಒತ್ತು ಕೊಟ್ಟು ತೋರಿಸದ ಸಂ ಮೂಕವಾಗಿ ತೋರಿಸುವ ಹುಸಿ ಹಾಗೂ ಸಾಥಿದಾರನ ಕಲ್ಪನೆ ಶಕ್ತಿಯಿಂದ ಹಾಕುವ ಬೋಲುಗಳು ಗಾಯನಕ್ಕೆ ಬಂಗಾರ ಕಳಸವಿಟ್ಟಂತೆ ಸಂಗೀತಕ್ಕೆ ಮೆರುಗು ಬರುತ್ತದೆ.
ಸಾಥಿದಾರನಿಗೆ ಸಾತ್ ಸಂಗತು ಮಾಡುವಾಗ ಅವರ ಜ್ಞಾನ ಇರಬೇಕು ಅಷ್ಟೇ. ದಾದರ, ಖೇರವ ಆದಂತಹ ಲಘು ಪ್ರಕೃತಿಯ ತಾಳಗಳು ಕೂಡ ಸಂಗೀತ ಪ್ರಿಯರನ್ನು ಸೆರೆ ಹಿಡಿಯುತ್ತವೆ. ಮನುಷ್ಯನ ಹೃದಯದಲ್ಲಿ ಆತ್ಮ ಇರುವಂತೆ ಭಾರತೀಯ ಶಾಸ್ತ್ರೀಯ ಸಂಗೀತದ ಹೃದಯದಲ್ಲಿ ತಾಳ ಲಯಗಳು ಇವೆ. ತಾಳವು ಸಂಗೀತದ ಅವಿಭಾಜ್ಯ ಅಂಗ. ತಾಳವು ಕೇವಲ ಶಾಸ್ತ್ರೀಯ ಸಂಗೀತಕ್ಕಷ್ಟೇ ಅಲ್ಲ, ಸುಗಮ ಸಂಗೀತ, ಜಾನಪದ ಸಂಗೀತ, ಚಿತ್ರಗೀತಗಳು, ಗಜಲು ಇತ್ಯಾದಿಗಳಲ್ಲಿ ಕೂಡ ತಾಳ ಲಯಗಳು ಬಹಳ ಮಹತ್ವದ ಸ್ಥಾನವನ್ನು ಪಡೆದಿವೆ. ಎಪ್ಪತ್ತ ಒಂದನೆಯ ಅಧ್ಯಾಯ ಅಥವಾ ಭಾಗ, ಸಂಗೀತದಲ್ಲಿ ತಾಳಲಯಗಳ ಮಹತ್ವ ಹಾಗೂ ರಸೋತ್ಪತ್ತಿ. ಕರ್ನಾಟಕಿ ಸಂಗೀತವಿರಲಿ, ಹಿಂದೂಸ್ತಾನಿ ಸಂಗೀತವಿರಲಿ ಅಥವಾ ಪಾಶ್ಚಾತ್ಯ ಸಂಗೀತವಿರಲಿ, ಎಲ್ಲ ಸಂಗೀತಗಳಲ್ಲಿ ರಸವಿದೆ. ಪ್ರತಿಯೊಂದು ಸಂಗೀತವು ತಮ್ಮ ತಮ್ಮ ರಸಗಳ ಆಧಾರದ ಮೇಲೆಯೇ ವ್ಯಕ್ತಿತ್ವವನ್ನು ಹಾಗೂ ಪರಿಚಯವನ್ನು ಮಾಡಿಕೊಂಡಿದೆ. ಅಂದರೆ ಆಯಾ ಸಂಗೀತವನ್ನು ಗುರುತಿಸುತ್ತವೆ. ಸಂಗೀತ ಹಾಗೂ ತಾಳಲಯಗಳನ್ನು ಅವಲೋಕನ ಮಾಡಿದಾಗ ಅವುಗಳನ್ನು ಬೇರ್ಪಡಿಸುವುದು ಅಸಾಧ್ಯದ ಮಾತು. ಒಂದು ಮತ್ತೊಂದನ್ನು ಆಶ್ರಯಿಸಿ ನಿಂತಿವೆ. ಸಂಗೀತವು ಹುಟ್ಟಿದ ಕೂಡಲೇ ತಾಳಲಯಗಳು ಹುಟ್ಟಿವೆ. ಅಂದರೆ ತಾಳಲಯಗಳು ಯಾವಾಗಲೂ ಸಂಗೀತವನ್ನು ಬೆನ್ನು ಬಿಡದೆ ಹಿಂಬಾಲಿಸಿವೆ. ತಾಳಲಯಗಳು ಇಲ್ಲದೆ ಸಂಗೀತವೇ ಇಲ್ಲ. ಸಂಗೀತವು ಆಹ್ಲಾದಕರವಾಗಬೇಕಾದರೆ, ಸೌಂದರ್ಯ ವೃದ್ಧಿ ಆಗಬೇಕಾದರೆ, ರಸೋತ್ಪತ್ತಿ ಆಗಬೇಕಾದರೆ ತಾಳಲಯ ಅದರ ಅಂತರವಾಹಿನಿಯಾಗಿ ಹರಿಯಲೇಬೇಕು. ಸ್ವರ ಸಂಗೀತ ಮನೆತನದ ಸರ್ವಸ್ವ. ಹಾಗೆಯೇ ತಾಳಲಯಗಳು ಕೂಡ ಅಷ್ಟೇ ಮಹತ್ವದ್ದಾಗಿವೆ. ಸಂಗೀತಕ್ಕೆ ತಾಳಲಯಗಳು ಇರದಿದ್ದರೆ ಅದು ಸಂಗೀತವೆಂದು ಎಣಿಸಿಕೊಳ್ಳುವುದಿಲ್ಲ. ಇಂತಹ ಅಂಶಗಳನ್ನು ಕಂಡೇ ಸ್ವರ ಮಾತಾ ಲಯ ಪಿತ ಅಂದಿದ್ದಾರೆ. ಸಾಹಿತ್ಯವನ್ನು ಸಂಗೀತದಲ್ಲಿ ಬೆರೆಸಿ, ಸಂಗೀತವನ್ನು ಸಾಹಿತ್ಯದಲ್ಲಿ ಬೆರೆಸಿ, ಆ ಎರಡನ್ನು ತಾಳದಲ್ಲಿ ಅಳವಡಿಸಿ ವಿಭಿನ್ನ ಲಯದ ಮುಖಾಂತರ ಶ್ರೋತೃಗಳಿಗೆ ಸಂಗೀತ ದಾಸೋಹದ ಪಂಚಾಮೃತ ಉಣಬಡಿಸಬೇಕು. ಸಂಗೀತ ಹಾಗೂ ತಾಳಲಯಗಳು ಒಂದೇ ನಾಣ್ಯದ ಎರಡು ಮುಖಗಳು ಇದ್ದಂತೆ. ಸಂಗೀತ ಸಾಧನೆ ಮಾಡುವಾಗ ಅಥವಾ ಸಂಗೀತ ಸಭೆಯು ನಡೆದಾಗ ಕಲಾವಿದರು ತಮ್ಮ ಮನಸ್ಸಿಗೆ ಬಂದಂತೆ ವೇಗವಾಗಿ ಹಾಡುವುದನ್ನಾಗಲಿ ಅಥವಾ ಅತೀ ಕಡಿಮೆ ವೇಗದಲ್ಲಿ ಹಾಡುವುದನ್ನಾಗಲಿ ಮಾಡಿದಾಗ ತಾಳ ಲಯಗಳು ಆತನನ್ನು ಎಚ್ಚರಿಸುತ್ತವೆ, ನಿಯಂತ್ರಿಸುತ್ತವೆ ಹಾಗೂ ಲಯದಲ್ಲಿ ಹಾಡಲು ಹೇಳುತ್ತವೆ. ಯಾವ ಆಧಾರದ ಮೇಲೆ ಗಾಯನ, ವಾದನ, ನೃತ್ಯ ಸಾಗುತ್ತದೆಯೋ ಆ ಆಧಾರದ ಮಾಪನಕ್ಕೆ ತಾಳ ಅನ್ನುತ್ತಾರೆ. ಗೀತ, ವಾದ್ಯ, ನೃತ್ಯಕ್ಕೆ ತಾಳ ಲಯಗಳು ಶೋಭೆ ತಂದುಕೊಡುತ್ತವೆ. ಲಯವೇ ತಾಳದ ಮೂಲಾಧಾರ ಆಗಿದೆ. ಲಯಗಳಲ್ಲಿ ಮೂರು ಪ್ರಕಾರಗಳು: ವಿಳಂಬಿತ, ಮಧ್ಯ ಹಾಗೂ ಧೃತ್. ಯಾವುದೇ ರಾಗವನ್ನು ತಾಳದಲ್ಲಿ ಒಳಪಡಿಸಿದಾಗ ಒಂದು ಖಚಿತ ಲಯದ ಗತಿಯಲ್ಲಿ ಮುನ್ನಡೆದು ರಾಗದ ರಂಜಕತೆ ವೃದ್ಧಿ ಆಗುತ್ತದೆ, ರಾಗದ ಸೌಂದರ್ಯ ಇಮ್ಮಡಿಗೊಳ್ಳುತ್ತದೆ, ರಸೋತ್ಪತ್ತಿ ಆಗುತ್ತದೆ. ತಾಳವು ಸಂಗೀತದ ಅವಿಭಾಜ್ಯ ಅಂಗ. ಕಲಾವಿದನು ಹಾಡುವಾಗ ಅಥವಾ ಗತ್ತು ಬಾರಿಸುವಾಗ ಅನೇಕ ವಿವಿಧ ಲಯಕಾರಿ ತಾನುಗಳನ್ನು ಮಾಡುತ್ತಾನೆ. ನಂತರ ತಬಲಾವಾದಕನ ಬೋಲುಗಳ ಸುರಿಮಳೆ ಆಗುತ್ತದೆ. ಎಲ್ಲಿ ಕಲಾವಿದನು ಸೂಕ್ಷ್ಮ ಕಡಿಮೆ ಆವಾಜು ಮಾಡುತ್ತಾನೋ ಅಲ್ಲಿ ತಬಲವಾದಕನು ಕೂಡ ಸೂಕ್ಷ್ಮ ಹಾಗೂ ಕಡಿಮೆ ಆವಾಜು ಮಾಡಿ ಬಾರಿಸುತ್ತಾನೆ.
ಕೆಲವೊಂದು ಸಣ್ಣ ಪುಟ್ಟ ಬೋಲುಗಳನ್ನು ಬಾರಿಸುತ್ತಾನೆ. ಕೆಲವೊಂದು ಸಲ ಸವಾಲು ಜವಾಬು ಮಾಡಬೇಕಾದ ಪ್ರಸಂಗದಲ್ಲಿ ಗಾಯಕನು ಮಾಡಿದ ಸವಾಲಿಗೆ ತಕ್ಕ ಜವಾಬು ಕೊಡುತ್ತಾನೆ. ತಬಲವಾದಕನು ಕೂಡ ಕಲ್ಪನಾ ಮಾಡಿ ಹೊಸ ಹೊಸ ಬೋಲುಗಳನ್ನು, ವಿವಿಧ ಲಯ ಕಾರ್ಯಗಳನ್ನು, ಲಗ್ಗಿಗಳನ್ನು ಬಾರಿಸಿ ತಿಹಾಯಿಯಿಂದ ಕೊನೆಗೊಳಿಸುತ್ತಾನೆ. ಸಂಗೀತಕ್ಕೆ ಮೆರುಗು ಬರುವಂತೆ ಸಾಥ್ ನೀಡುತ್ತಾನೆ. ಹೀಗೆ ಸಂಗೀತ ಹಾಗೂ ತಾಳ ಲಯಗಳಿಂದ ರಸೋತ್ಪತ್ತಿ ಆಗುತ್ತದೆ. ಮುಂದಿನ ಭಾಗ ಎಪ್ಪತ್ತ ಎರಡನೆಯದು ತಬಲಾದ ದಶ ಪ್ರಾಣಗಳು. ಲಯ, ಕಾಲ, ಕ್ರಿಯಾ, ಅಂಗ, ಮಾರ್ಗ, ಜಾತಿ, ಕಲಾ, ಗ್ರಹ, ಯತಿ, ಪ್ರಸ್ತಾರ ಹೀಗೆ ಹತ್ತು ತಾಳದ ಪ್ರಾಣಗಳೆಂದು ಹೇಳಲ್ಪಟ್ಟಿದೆ. ಇಲ್ಲಿ ದಶಪ್ರಾಣಗಳ ವಿಸ್ತಾರವನ್ನು ಸಂಕ್ಷಿಪ್ತವಾಗಿ ಕೊಡಲಾಗಿದೆ. ಮೇಲೆ ಹೇಳಿದಂತೆ ಲಯದಿಂದ ಮೊದಲುಗೊಂಡು ಪ್ರಸ್ತಾರದವರೆಗೂ ಹತ್ತು ವಿಷಯಗಳು ತಾಳಕ್ಕೆ ಜೀವಾಳದಂತೆ ಇವೆ. ಅವುಗಳಲ್ಲಿ ಮುಖ್ಯವಾದದ್ದು ಲಯ. ಲಯ ಅಮರ ಕವಿಯ ಉಕ್ತಿಯಂತೆ ಲಯಕ್ಕೆ ತಾಳ, ಕಾಲ, ಕ್ರಿಯಾಮಾಣವೆಂತಲೂ ಸಾಮ್ಯವೆಂತಲೂ ಎರಡು ಹೆಸರುಗಳು ಇವೆ. ಈ ಎರಡು ಹೆಸರುಗಳು ಲಯ ಶಬ್ದದಂತೆ ಅನ್ವರ್ಥಕವಾಗಿದೆ. ಸ್ವಲ್ಪ ವಿಚಾರಿಸಿದರೆಂದರೆ ಅದು ತಿಳಿಯುತ್ತದೆ. ತಾಳ, ಕಾಲ, ಕ್ರಿಯಾಮಾಣವೆಂದರೆ ತಾಳದ ಮುಂದೆ ಹೇಳಲ್ಪಡುವ ಕಾಲ. ಕ್ರಿಯಾಗಳ ಅಳತೆ ಉಳ್ಳದ್ದಷ್ಟೇ ಲಯ ಮತ್ತು ಸಾಮಾನ್ಯವೆಂದರೆ ಸಮತ್ವವುಳ್ಳದ್ದೇ ಲಯ. ಇವುಗಳಂತೆ ಲಯ ಶಬ್ದದ ಅರ್ಥವೂ ಕೂಡ ತಾಳದಲ್ಲಿ ಲೀನವಾಗಿದೆ ಎಂಬುದು ಸ್ಪಷ್ಟವಾಗುತ್ತದೆ. ಈ ಲಯವು ಮೂರು ಭೇದವಾಗಿ ಇದೆ. ಅವು ಯಾವುವೆಂದರೆ ವಿಳಂಬಿತ, ಮಧ್ಯ ಹಾಗೂ ಧೃತ್. ವಿಳಂಬಿತವೆಂದರೆ ಅತ್ಯಂತ ಸಾವಕಾಶವಾಗಿ ತಾಳವನ್ನು ನಡೆಸುವುದು. ಸಾವಕಾಶವೆಂಬ ಶಬ್ದಕ್ಕೆ ಹಿಂದಿ ಭಾಷೆಯಲ್ಲಿ ಧೀಮಾ ಅಂತ ಕರೆಯುತ್ತಾರೆ. ಮಧ್ಯಲಯವೆಂದರೆ ವಿಳಂಬಿತ ಹಾಗೂ ಧೃತ್ ಲಯಗಳ ನಡುವೆ ಇರತಕ್ಕಂಥ ಗತಿಯು. ಧೃತ್ ಅಂದರೆ ತೀವ್ರ ಗತಿ. ಕಾಲ. ಈ ರೀತಿಯಾಗಿ ಲಯ ವಿಚಾರವನ್ನು ತಿಳಿದುಕೊಂಡ ಮೇಲೆ ಕಾಲ ವಿಚಾರವನ್ನು ತಿಳಿದುಕೊಳ್ಳುವುದು ಅತಿ ಅವಶ್ಯಕವಾಗಿದೆ. ಯಾಕೆಂದರೆ ಕಾಲವು ಲಯಕ್ಕೆ ಪರಿಪೋಷಕವಾಗಿದೆ. ಕಾಲವೆಂದರೆ ಅವಧಿ ಮತ್ತು ಸಮಯ. ಅಂದರೆ ಪೆಟ್ಟಿನಿಂದ ಪೆಟ್ಟಿಗೆ, ಪೆಟ್ಟಿನಿಂದ ಮಾತ್ರೆಗೆ ಮುಟ್ಟುವುದಕ್ಕೆ ಎಷ್ಟು ಹೊತ್ತು ಬೇಕಾಗುವುದೋ ಆ ಸಮಯಕ್ಕೆ ಕಾಲವೆಂದು ಕರೆಯುತ್ತಾರೆ. ಇದು ಹಿಂದೂಸ್ತಾನಿ ಸಂಗೀತ ಶಾಸ್ತ್ರದಲ್ಲಿ ನಾಲ್ಕು ಭಾಗವಾಗಿ ಇವೆ. ಅವು ಯಾವುವೆಂದರೆ ವಿಳಂಬಿತ, ದುಗುಣಿ, ತ್ರಿಗುಣಿ, ಚೌಗುಣಿ ಅಥವಾ ವಿಲಂಬಿತ, ದ್ವಿಗುಣಿತ, ತ್ರಿಗುಣಿತ, ಚಾತುರ್ಗಣಿತ. ಕರ್ನಾಟಕ ಸಂಗೀತದಲ್ಲಿ ಇದನ್ನು ಆರು ಭಾಗವಾಗಿ ಸ್ವೀಕರಿಸುತ್ತಾರೆ. ಒಂದನೆಯ ಕಾಲ, ಎರಡನೆಯ ಕಾಲ, ಮೂರನೆಯ ಕಾಲ, ನಾಲ್ಕನೆಯ ಕಾಲ, ಐದನೆಯ ಕಾಲ, ಆರನೆಯ ಕಾಲ. ಅಥವಾ ವಿಳಂಬ ದುಪ್ಪಟ್ಟು, ತ್ರಿಪ್ಪಟ್ಟು, ಚೌಪಟ್ಟು, ಐಪಟ್ಟು ಹಾಗೂ ಆರುಪಟ್ಟು. ಕ್ರಿಯಾಭೇದ. ಈ ಕ್ರಿಯೆಯಲ್ಲಿ ಎರಡು ಮುಖ್ಯ ಭೇದಗಳು ಇವೆ. ಅವು ಯಾವುವೆಂದರೆ ಸಶಬ್ದ ಕ್ರಿಯಾ, ನಿಶ್ಶಬ್ದ ಕ್ರಿಯೆ. ಸಶಬ್ದ ಕ್ರಿಯೆ ಅಂದರೆ ಶಬ್ದದಿಂದ ಕೂಡಿರುವ ಕಾರ್ಯವು. ಶಬ್ದವೆಂದರೆ ಸಪ್ಪಳ, ಧ್ವನಿ ಅಂತ ಅರ್ಥ. ತಾತ್ಪರ್ಯ ಇಷ್ಟೇ. ತಾಳ ಹಾಕುವಾಗ ಸಪ್ಪಳವಾದರೆ ಅದೇ ಸಶಬ್ದ ಕ್ರಿಯೆ ಅನಿಸುತ್ತದೆ. ನಿಶಬ್ದ ಕ್ರಿಯೆ ಇದು ಸಪ್ಪಳ ಇಲ್ಲದೆ ತಾಳ ಹಾಕುವುದು. ತಾತ್ಪರ್ಯ ಇಷ್ಟೇ. ಯಾವ ತಾಳ ಹಾಕಿದರೂ ಸಪ್ಪಳ ಆಗುವಂತೆ ಇದ್ದರೆ ಅದೇ ಆಗದಂತಿದ್ದರೆ ಅದೇ ನಿಶ್ಶಬ್ದ ಕ್ರಿಯೆ ಅನಿಸುವುದು. ಈ ಎರಡು ಭೇದಗಳಲ್ಲಿ ಒಂದು ಒಂದರಲ್ಲಿ ಆರಾರು ಭೇದ ಭೇದಗಳು ಇವೆ.
ಅಂಗಲಕ್ಷಣ. ಅಂಗವೆಂದರೆ ಇದರ ಅರ್ಧ ಭಾಗವೆಂದು ಆಗುವುದು ಅಥವಾ ಅವಯವ ಅಂದರೂ ಆಗುವುದು. ನಮ್ಮ ದೇಹದಲ್ಲಿ ಕೈ, ಕಾಲು, ಹೊಟ್ಟೆ, ಎದೆ, ಮುಖ, ತಲೆ ಹೀಗೆ ಆರು ಅವಯವಗಳು ಇರುವಂತೆ ತಾಳಕ್ಕೂ ಕೂಡ ಆರು ಅವಯವಗಳು ಇವೆ. ಅವೇ ಷಡಂಗಗಳು. ಅವುಗಳ ಹೆಸರು ಲಘು, ದ್ರುತ, ಅನುದ್ರುತ, ಗುರು, ಪ್ಲುತ ಹಾಗೂ ಕಾಕಪಾದ. ಷಡಂಗಗಳ ಸಂಕ್ಷಿಪ್ತ ವಿವರಣೆ. ಲಘು ವಿಚಾರ. ಲಘುವೆಂದರೆ ಪೆಟ್ಟು ಹಾಕಿ ಮುಂದೆ ಹೇಳಲ್ಪಡುವ ಜಾತಿಗಳ ಅಕ್ಷರಗಳನ್ನು ಅನುಸರಿಸಿ ಬೆರಳು ಎಣಿಸುವುದೇ ಲಘು ಅನಿಸುತ್ತದೆ. ಧೃತ ವಿಚಾರ. ಧೃತವೆಂದರೆ ಪೆಟ್ಟು, ಹುಸಿ. ಹಿಂದಿಯಲ್ಲಿ ಇದಕ್ಕೆ ತಾಳಕಾಲ ಅನ್ನುತ್ತಾರೆ. ತಾಳವೆಂದರೆ ಪೆಟ್ಟು, ಕಾಲಿ ಅಂದರೆ ಹುಸಿ. ಧೃತಿ ಅಂದರೆ ಹುಸಿಯನ್ನು ತೋರಿಸುವ ವಿಧಾನ. ಬಲಗೈಯಿಂದ ಎಡಗೈ ಮೇಲೆ ಪೆಟ್ಟು ಹಾಕಿ ಬಲಗೈಯನ್ನು ಅಂಗಾತ ಮಾಡಿದರೆ ಹುಸಿ ಆಗುತ್ತದೆ. ಅನುದ್ರುತ. ಅನುದ್ರುತ ಅಂದರೆ ಕೇವಲ ಪೆಟ್ಟು. ಗುರು ಲಕ್ಷಣ ಅಂದರೆ ಗುರು ಶಬ್ದದ ಅರ್ಥವು ದೀರ್ಘ ಅಂತ ಅನ್ನುವುದು. ಈ ಗುರು ಎಂಬ ಅಂಗಕ್ಕೆ ಅಕ್ಷರಗಳು ಉಂಟು. ಪ್ಲೂತದ ಲಕ್ಷಣ. ಪ್ಲೂತ ಶಬ್ದದ ಅರ್ಥವು ಅತಿ ವಿಸ್ತಾರ ಅಂತ ಆಗುತ್ತದೆ. ಪ್ಲೂತವೆಂಬ ಅಕ್ಷರಗಳು ಹನ್ನೆರಡು. ಕಾಕಪಾದ ಲಕ್ಷಣ. ಕಾಕ ಶಬ್ದದ ಭಾವಾರ್ಥವೂ ಕೂಡ ವಿಶೇಷ ವಿಸ್ತಾರವೆಂದೇ ಆಗುತ್ತದೆ. ಈ ಅಂಗದ ಲಕ್ಷಣಗಳು ಹದಿನಾರು. ಮಾರ್ಗ ಲಕ್ಷಣ. ಮಾರ್ಗವೆಂದರೆ ಪದ್ಧತಿ, ಪದ್ಧತಿ ಅಂದರೆ ಕ್ರಮ. ಈ ಕ್ರಮವು ಇರದಿದ್ದರೆ ಪೆಟ್ಟಿನಿಂದ ಮಾತ್ರೆಗೆ, ಮಾತ್ರೆಯಿಂದ ಮಾತ್ರೆಗೆ, ಮಾತ್ರೆಯಿಂದ ಪೆಟ್ಟಿಗೆ, ಪೆಟ್ಟಿಗೆಯಿಂದ ಹೂಸಿಗೆ ಬರಬೇಕಾದರೆ ಮಧ್ಯದಲ್ಲಿ ಎಷ್ಟು ಅಕ್ಷರಗಳನ್ನು ತಡೆಯಬೇಕು ಎಂಬ ನಿಯಮವೇ ತಪ್ಪಿ ಹೋಗುತ್ತದೆ. ಶಾಸ್ತ್ರ ವಿಧಿಯನ್ನು ಅನುಸರಿಸಲೇಬೇಕಾಗುವುದು. ಆ ವಿಧಿಯೇ, ಆ ನೇಮ, ಆ ಕ್ರಮವೇ ಪದ್ಧತಿಯೇ ಮಾರ್ಗ ಅನಿಸುತ್ತದೆ. ಈ ಮಾರ್ಗವು ದಕ್ಷಿಣ, ವಾರ್ತಿಕ, ಚಿತ್ರ, ಚಿತ್ರತರ ಅಂತ ನಾಲ್ಕು ಪ್ರಕಾರವಾಗಿ ಇವೆ. ಇವುಗಳ ಸಂಕ್ಷಿಪ್ತ ವಿವರಣೆ ಈಗ. ದಕ್ಷಿಣ ಮಾರ್ಗವು ಕ್ರಮದ ಅಕ್ಷರ ಎಂಟು, ವಾರ್ತಿಕ ಮಾರ್ಗ ಕ್ರಮದ ಅಕ್ಷರ ನಾಲ್ಕು, ಚಿತ್ರ ಮಾರ್ಗದ ಕ್ರಮವು ಎರಡು, ಚಿತ್ರತರ ಮಾರ್ಗದ ಕ್ರಮವು ಒಂದು. ಇದೇ ಶಾಸ್ತ್ರ ಕ್ರಮ. ಈ ಅಕ್ಷರ ಕ್ರಮಕ್ಕೆ ಅನುಸರಿಸಿಯೇ ಪೆಟ್ಟು ಮಾತ್ರೆ ಹುಸಿಗಳನ್ನು ಹಾಕಬೇಕು. ಜಾತಿ ಲಕ್ಷಣ. ಜಾತಿ ಶಬ್ದಾರ್ಥವು ಉತ್ಪತ್ತಿ ಎಂಬ ಅರ್ಥವುಳ್ಳದ್ದು ಆಗಿದೆ. ಕೆಲವು ಪಂಡಿತರು ಏಳು ಭೇದವೆಂದು ಹೇಳುತ್ತಾರೆ. ಆ ನಾಮಗಳು ಯಾವ್ಯಾವೆಂದರೆ ತಿಸ್ರ ಜಾತಿ, ಚತುಸ್ರ ಜಾತಿ, ಖಂಡ ಜಾತಿ, ಮಿಶ್ರ ಜಾತಿ, ಸಂಕೀರ್ಣ ಜಾತಿ. ಇವೇ ಪ್ರಾಚೀನಕ್ಕೆ ಒಪ್ಪತಕ್ಕಂತಹ ಐದು ಜಾತಿಗಳು. ದಿವ್ಯ ಜಾತಿ, ದೀಪ್ತಿ ಜಾತಿ ಇವು ಎರಡು ಆರ್ವಾಚೀನರಾದ ಕೆಲವು ಪಂಡಿತರು ಒಪ್ಪತಕ್ಕಂಥ ಜಾತಿಗಳು. ಸಕ್ರಮ ಜಾತಿ. ತಿಸ್ರ ಜಾತಿಗೆ ಮೂರು ಅಕ್ಷರಗಳು, ಚತುಸ್ರ ಜಾತಿಗೆ ನಾಲ್ಕು ಅಕ್ಷರಗಳು, ಖಂಡ ಜಾತಿಗೆ ಐದು ಅಕ್ಷರಗಳು, ದಿವ್ಯ ಜಾತಿಗೆ ಆರು ಅಕ್ಷರಗಳು, ಮಿಶ್ರ ಜಾತಿಗೆ ಏಳು ಅಕ್ಷರಗಳು, ದೀಪ್ತ ಜಾತಿಗೆ ಎಂಟು ಅಕ್ಷರಗಳು, ಸಂಕೀರ್ಣ ಜಾತಿಗೆ ಒಂಬತ್ತು ಅಕ್ಷರಗಳು. ಇದೇ ಜಾತಿ ವರ್ಣ ವಿವರಣೆ. ಪ್ರತಿಯೊಂದು ತಾಳಕ್ಕೆ ಈ ಜಾತಿಗಳು ಮುಖ್ಯವಾಗಿ ಇವೆ.
ತಾಳದ ಜಾತಿಯನ್ನು ಕಂಡುಹಿಡಿಯುವ ರೀತಿ. ಪ್ರತಿಯೊಂದು ತಾಳದ ಅಂಗಭೇದಗಳಲ್ಲಿ ಮೊದಲನೇ ಅಂಗವಾದ ಲಘುವು ಜಾತಿಯನ್ನು ಕಂಡುಹಿಡಿಯುವುದಕ್ಕೆ ಸ್ಥೂಲ ಸಾಧನವಾಗಿದೆ. ಇದಕ್ಕೆ ಲಯವು ಸೂಕ್ಷ್ಮ ಸಾಧನವಾಗಿ ಇದೆ. ಈ ಜಾತಿಗಳು ತಾಳ ಪ್ರಸ್ತಾಪಕ್ಕೆ ಕಾರಣವಾಗಿ ಇವೆ. ಜಾತಿ ಭೇದ ಕಾರಣ. ಒಂದೇ ತಾಳದಲ್ಲಿ ಏಳು ಜಾತಿಗಳನ್ನು ತೋರಿಸಲು ಬರುತ್ತದೆ. ಅದಕ್ಕೆ ಲಯ ಭೇದ ಮತ್ತು ಲಘು ಭೇದ ಹೀಗೆ ಎರಡು ಸಾಧನೆಗಳು ಇವೆ. ಲಯ ಭೇದಕ್ಕೆ ಗತಿ ಭೇದ ಅಂತ ಹೆಸರಿದೆ, ಲಘು ಭೇದಕ್ಕೆ ಜಾತಿ ಭೇದ ಎಂದು ಹೆಸರಿದೆ. ಒಂದೇ ತಾಳದಲ್ಲಿ ಜಾತಿಕ್ರಮವನ್ನು ಅನುಸರಿಸಿ ಲಘು ಭೇದ ಮಾಡುವುದರಿಂದ ಏಳು ಜಾತಿಯಲ್ಲಿ ನಲವತ್ತ ಒಂಬತ್ತು ತಾಳಗಳ ಉತ್ಪತ್ತಿ ಆಗುತ್ತದೆ. ಆದರೆ ಲಯಭೇದವು ಅಂದರೆ ಗತಿ ಭೇದವು ತಾಳಭೇದಕ್ಕೆ ಕಾರಣ ಅಲ್ಲ. ಮುಖ್ಯ ತಾಳಗಳು ಮುಖ್ಯ ತಾಳಗಳು ಏಳು. ಅವುಗಳ ಹೆಸರುಗಳು ಧ್ರುವತಾಳ, ಮಧ್ಯತಾಳ, ರೂಪಕ ತಾಳ, ಜಂಪತಾಳ, ತ್ರಿಪಟ ತಾಳ, ಅಟ್ಟತಾಳ, ಏಕತಾಳ. ಇವೇ ಮುಖ್ಯವಾಗಿ ಏಳು ತಾಳಗಳು. ಒಂದೊಂದು ತಾಳದಲ್ಲಿ ಜಾತಿಕ್ರಮದಿಂದ ಏಳೇಳು ಭೇದವಾಗಿ ಒಟ್ಟು ನಲವತ್ತ ಒಂಬತ್ತು ಭೇದಗಳು ಆಗುತ್ತವೆ. ಐದು ಜಾತಿಯನ್ನು ಒಪ್ಪತಕ್ಕಂತಹ ಪಂಡಿತರು ಈ ಅಭಿಪ್ರಾಯದಂತೆ ಮೂವತ್ತೈದು ತಾಳಗಳು ಆಗುವವು. ಗ್ರಂಥದಲ್ಲಿ ಮೂವತ್ತ ಐದು ತಾಳಗಳ ಪ್ರಸಿದ್ಧಿ ಹೆಚ್ಚಾಗಿದೆ. ಈ ಮೂವತ್ತೈದು ತಾಳಗಳಿಗೆ ದೇಶಿ ತಾಳ ಅಂತ ಹೆಸರು. ಅವು ರೂಢಿಯಲ್ಲಿ ಇಲ್ಲ. ಸದ್ಯ ರೂಢಿಯಲ್ಲಿ ಇರುವುದೆಂದರೆ ಆವಾವ ಜಾತಿ ನಾಮದಿಂದ ಆವಾವ ತಾಳಗಳನ್ನು ಕರೆಯುವುದು. ಧ್ರುವ ತಾಳ, ಮಟ್ಟ ತಾಳ, ರೂಪಕ ತಾಳ, ಏಕತಾಳ ಇವು ಚತುಸ್ರ ಜಾತಿಯಲ್ಲಿ ಇದ್ದಾಗ ಇವಕ್ಕೆ ಇವೇ ಹೆಸರೇ ಸ್ಥಿರ. ಜಂಪತಾಳ, ತ್ರಿಪುಟ ತಾಳ, ಅಟ್ಟ ತಾಳಗಳು ಕ್ರಮವಾಗಿ ಮಿಶ್ರ, ತಿಸ್ರ, ಖಂಡ ಜಾತಿಯಲ್ಲಿ ಇದ್ದಾಗೆ ಇವಕ್ಕೆ ಇವೇ ಹೆಸರು ನಿಶ್ಚಿತವಾಗಿ ಇರುತ್ತವೆ. ಜಾತಿಗಳು ಬದಲಾದಾಗ ಆವಾವ ಜಾತಿಗಳಿಂದಲೇ ಈ ಏಳು ತಾಳಗಳನ್ನು ಕರೆಯುತ್ತಾರೆ. ಉದಾಹರಣೆಗೆ ತಿಸ್ರ ಜಾತಿಯ ಧ್ರುವತಾಳ, ಖಂಡ ಜಾತಿಯ ಧ್ರುವತಾಳ, ಮಿಶ್ರ ಜಾತಿಯ ಧ್ರುವತಾಳ, ಸಂಕೀರ್ಣ ಜಾತಿಯ ಧ್ರುವತಾಳ, ಇದರಂತೆ ಎಲ್ಲ ತಾಳಗಳನ್ನು ತಿಳಿದುಕೊಳ್ಳಬೇಕು. ಮೂವತ್ತೈದು ತಾಳಗಳ ಪೈಕಿ ಪ್ರಸಿದ್ಧವಾದ ತಾಳಗಳು ಕೆಲವು ಇರುತ್ತವೆ.